Hi everyone, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು chamarajanagar ದಲ್ಲಿ ಜಾಬ್ ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗೋದಕ್ಕೆ ನೀವು ಇಲ್ಲಿ ಯಾರಿಗೂ ಕೂಡ ಒಂದು ರೂಪಾಯಿನೂ ನೀವು ಕೊಡೋದು ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. chamarajanagar ದಲ್ಲಿ part time job ಇದೆ. ಇದು ಏನು part time job ಅಂದರೆ, ಇದು rapido app ನ ಇನ್ಸ್ಟಾಲೇಷನ್ ಮಾಡಿಸೋದು ನಿಮಗಿಲ್ಲಿ ಕೆಲಸ ಇರುತ್ತೆ. ನೀವಿಲ್ಲಿ ಪ್ರತಿದಿನ 5 ಜನಕ್ಕೆ ಈ ಒಂದು ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡಿಸಿದ್ರೆ ಸಾಕು. ನಿಮಗೆ ಪಾರ್ಟ್ ಟೈಮ್ ಆಗಿರೋದ್ರಿಂದ ನೀವು ಯಾವ ಟೈಮಿಂಗ್ಸಲ್ಲಿ ಬೇಕಾದರೂ ಕೂಡ ಈ ಒಂದು ಜಾಬನ್ನ ನೀವು ಮಾಡ್ಬೋದು. ಆದರೆ ನೀವು ಪ್ರತಿದಿನ 5ನ್ನ ಇನ್ಸ್ಟಾಲೇಷನ್ ಮಾಡಿಸ್ಬೇಕು. 5 ಜನಕ್ಕೆ ಈ ಒಂದು ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡಿಸಿದ್ರೆ ಸಾಕು. ಇಲ್ಲಿ ನಿಮಗೆ ಸಂಬಳನ ನೋಡೋದಾದರೆ 15,000 ಸಂಬಳ ಇರುತ್ತೆ. ನಿಮಗೆ ಪ್ರತಿದಿನ ಪೆಟ್ರೋಲ್ ಅಲವೆನ್ಸ್ ಅಂತ ಹೇಳಿ ನಿಮಗೆ ಪೆಟ್ರೋಲ್ಗೆ ನಿಮಗೆ 100 ರೂಪಾಯಿನ ಕೊಡ್ತಾರೆ. ಇದಲ್ಲದೆ ನಿಮಗೆ ಇನ್ಸೆಂಟಿವ್ ಕೂಡ ಇರುತ್ತೆ. ಇನ್ಸೆಂಟಿವ್ ಬಂದು 3,000 ಇರುತ್ತೆ. ಈ ಒಂದು ಕೆಲಸಕ್ಕೆ ಓನ್ಲಿ ಫಾರ್ ಬಾಯ್ಸ್ನ ಮಾತ್ರ ಕೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂತಹ ಹುಡುಗರುಗಳ ಏಜ್ ಲಿಮಿಟನ್ನು ನೋಡೋದಾದರೆ 35 ವರ್ಷದ ಒಳಗಡೆ ಇರುವಂತಹ ಹುಡುಗರುಗಳನ್ನ ಕೇಳಿದ್ದಾರೆ. ಈ ಒಂದು ಜಾಬ್ ಸಿಗ್ತಾ ಇರೋದು chamarajanagar ದಲ್ಲಿ. ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೀವು ಒಬ್ಬರೇ ನೋಡಿ ಸುಮ್ಮನಾಗಬೇಡಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಈ ಒಂದು ಜಾಬ್ ಬಗ್ಗೆ ತಿಳಿಸಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.